ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದ ಪೊಲೀಸ್ ಠಾಣೆ ವಿದ್ಯಾರ್ಥಿಗಳಿಗೆ ತೆರೆದ ಮನೆ ವೀಕ್ಷಣೆ ಕಾರ್ಯಕ್ರಮ. ಯಳಂದೂರು ಶಾಲಾ ವಿದ್ಯಾರ್ಥಿಗಳಿಗೆ ಪಟ್ಟಣದ ಪೊಲೀಸ್ ಠಾಣೆ ಕಾರ್ಯವೈಖರಿ ಬಗ್ಗೆ ತಿಳಿಸಿಕೊಡುವ ನಿಟ್ಟಿನಲ್ಲಿ ತೆರೆದ ಮನೆ ಯೋಜನೆಯಡಿ ಶಾಲಾ ಮಕ್ಕಳನ್ನ ಠಾಣೆಗೆ ಕರೆಸಿಕೊಂಡು ಪೊಲೀಸ್ ಠಾಣೆಯಲ್ಲಿ ಕಾರ್ಯವೈಖರಿ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣೆ, ಪೋಕ್ಸೋ ಕಾಯ್ದೆ ಕುರಿತು ಅರಿವು ಮೂಡಿಸಲಾಯಿತು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ಜೆಎಸ್ಎಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ತೆರೆದ ಮನೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಪಿಎಸ್ಐ ಹನುಮಂತ್ ಉಪ್ಪಾರ್ ಮಾತನಾಡಿ, ಕಾನೂನನ್ನ ರಕ್ಷಿಸಿ ಪಾಲಿಸುವವರು ಮತ್ತು ಸಂವಿಧಾನದ ಆಶಯಗಳಿಗೆ ತಕ್ಕಂತೆ ನಡೆದುಕೊಳ್ಳುವವರಿಗೆ ಕಾನೂನಿನ ರಕ್ಷಣೆ ಸದಾ ಇರುತ್ತೆ. ಸಮಾಜದಲ್ಲಿ ವಿನಾಕಾರಣ ಪೊಲೀಸರ ಬಗ್ಗೆ ಅನೇಕ ತಪ್ಪು ಕಲ್ಪನೆಗಳಿವೆ. ಅವುಗಳನ್ನು ಹೋಗಲಾಡಿಸಿ ಠಾಣೆಯನ್ನ ಮಕ್ಕಳ ಸ್ನೇಹಿ ವಾತಾವರಣ ಸೃಷ್ಟಿಸುವುದೇ ತೆರೆದ ಮನೆ ಉದ್ದೇಶವಾಗಿದೆ ಅಂತ ತಿಳಿಸಿಕೊಟ್ಟರು. ನಂತರ ವಿದ್ಯಾರ್ಥಿಗಳು ಠಾಣೆಯ ಸಿಬ್ಬಂದಿಗಳ ಕಾರ್ಯವೈಖರಿ ಮತ್ತು ಠಾಣೆಯ ಕಾರ್ಯ ಚಟುವಟಿಕೆಗಳು ಮತ್ತು ಪರಿಸರವನ್ನ ವೀಕ್ಷಣೆ ಮಾಡಿದರು. ಈ ವೇಳೆ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಪೊಲೀಸ್ ಠಾಣಾ ಸಿಬ್ಬಂದಿಗಳು ಉಪಸ್ಥಿತರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಹಾ, ಮನ್ ಮುಂದ ಸುಮ್ಮನೆ ಸುಳ್ಳು ಸುಳ್ಳು ಹೇಳೋದಲ್ಲ, ಹಾ, ಮನ್ಸಾರೆ ಹೇಳ್ಬೇಕು. ಮತ್ತೆ ತಂದೆ ತಾಯಿ ಮಾತು, ಮನೇಲಿ ಕೆಲಸ ಮಾಡ್ತೀರಾ ಇಲ್ವಾ? ಏನ್ ಕೆಲಸ ಮಾಡ್ತೀರಿ? ಪಾತ್ರೆ ತೊಳೆದು, ಕಸ ಹೊಡೋದು? ಹಾ ಹಾ ಆಯ್ತು. ಫಸ್ಟ್ ತಂದೆ ತಾಯಿಗೆ ಸ್ವಲ್ಪ ಕೆಲಸ ಮಾಡೋದ್ರೆ ಅದಕ್ಕೂ ಸಹಾಯ ಆಗ್ಬೇಕು. ಆನಂತರ ಓದ್ಬೇಕು ಚೆನ್ನಾಗಿ. ಹ್ಮ್ ಏನಾದ್ರು ಡೌಟ್ಸ್ ಇದಾವ? ಏನೂ ಡೌಟ್ಸ್ ಇಲ್ಲ ಅಂದ್ರೆ ನೀವು ಏನೂ ತಿಳ್ಕೊಂಡಿಲ್ಲ ಅಂತ. ಏನಾದ್ರು ಹೇಳಿದ್ರೆ ಒಂದು ನೂರು ಡೌಟ್ಸ್ ಬರ್ಬೇಕು, ಇದಂಗೆ ಇದಂಗೆ ಅಂತ. ಅಂದ್ರೆ ನೀವು ಕಲಿಯೋದ್ರಾಗ ಇಂಟ್ರೆಸ್ಟ್ ಐತೆ ಅಂದಂಗೆ. ಹ್ಮ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.